Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸೊ ಈ ಗೋಸ್ಟ್ ಇನ್ ಟ್ರಬಲ್ ನಿಮಗೆ ವಿಷಯ ಗೊತ್ತಾಗುತ್ತೆ ಏನೇನಿದೆ ಅಂತ. ನಾವು ಫಸ್ಟ್ ಎಡಿಟ್ ಮಾಡಿ ಸೆನ್ಸಾರ್ ಮಾಡಿಬಿಟ್ಟಿದ್ದೀವಿ. 2 hours 25 minutes length ಇತ್ತು. ಸೊ ನಿರ್ದಾಕ್ಷಿಣ್ಯವಾಗಿ ಕೂತ್ಕೊಂಡು ಯೋಚನೆ ಮಾಡಿ, ಈ ಸಿನಿಮಾ ನಾನು ನನಗೋಸ್ಕರ ಮಾಡಿರೋದಲ್ಲ, ಜನರಿಗೋಸ್ಕರ ಅಂತ ಕೂತ್ಕೊಂಡು ಕಿತ್ತಾಡಿ, ಜಗಳಾಡಿ, ಡಿಬೇಟ್ ಮಾಡಿ, ಒಂದಷ್ಟು ರೈಟ್ ಆರ್ ರಾಂಗ್ ಡಿಸಿಷನ್ಸ್ ತೊಗೊಂಡು ಕ್ಲೀನ್ ಸಿನಿಮಾ, ಎಲ್ಲೂ ಬೋರ್ ಆಗಬಾರ್ದು. ಆಮೇಲೆ ಕಾಮಿಡಿ ಎಷ್ಟು ಕ್ರಿಸ್ಪ್ ಆಗಿರುತ್ತೆ ಅಷ್ಟೇ ಮಜಾ ಕೊಡುತ್ತೆ. ಯಾಕಂದರೆ if you seen Charlie Chaplin series ಇರ್ಬೋದು, if you seen Doctor Bean ಇರ್ಬೋದು, ಆಮೇಲೆ ನರಸಿಂಹರಾಜು ಅವರ ಬಿಟ್ಗಳು ನೋಡಿದ್ರೆ ಒಂದೊಂದು ಸೀನ್ಗಳು it was very very short and fast, crisp ಆಗಿರುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ನಾನು ತಲೆಯಲ್ಲಿ ಇಟ್ಕೊಂಡು ಒಂದಷ್ಟು ಮೋನೋಲಾಗ್ಸ್ ಇತ್ತು, ಇನ್ನೊಂದಷ್ಟು ಇನ್ಸರ್ಟ್ಸ್ ಇತ್ತು, ಇದನ್ನೆಲ್ಲ ತೆಗೆದುಹಾಕಿ ಈಗ ಸಿನಿಮಾ 2 ನಿಮಿಷ, 2 ಗಂಟೆ 10 ನಿಮಿಷಕ್ಕೆ ತೊಗೊಂಬಂದಿದ್ದೀನಿ. 2 hours 10 minutes. First half 1 hour 5 minutes ಇದೆ, ಸೆಕೆಂಡ್ ಹಾಫು 1 hour 6 minutes ಇದೆ. ಸೊ ಈ ಥರ ಒಂದು ಪ್ರಯತ್ನ ಪಟ್ಟಿರೋದು. ಆ್ಯಂಡ್ thanks to ನಮ್ಮ ಸಂದೆ, thank you so much, because ಸತ್ಯವಾಗ್ಲೂ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಒಂದು ಸಿನಿಮಾ ಕತೆ ಕೇಳಿಲ್ಲ, ಏನಿಲ್ಲ, ಕ್ಯಾಸ್ಟಿಂಗು ನಾನೇ ಮಾಡಿದೆ, ಅದರಲ್ಲೂ ಯಾವುದೇ ಒಂದು ಇದಿಲ್ಲ, ಇವ್ರು ಬೇಡ ಇವ್ರನ್ನ ಹಾಕೋ ಇದು ಏನೂ ಇಲ್ಲ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿರೋದಕ್ಕೆ ಈ ಸಿನಿಮಾ ಇಷ್ಟು ಚೆನ್ನಾಗಿ ಬಂದಿರೋದು. ಆ್ಯಂಡ್
ಎನಿ ಪರ್ಟಿಕ್ಯುಲರ್ ರೀಸನ್? 2 ವರ್ಷ ಆಯ್ತಲ್ಲ ಸಿನಿಮಾ,
ಭಾಳ ಮುಖ್ಯವಾಗಿ ಸರ್, ಇದರಲ್ಲಿ ರೋಟೋ ಅನ್ನೋದು ನಿಮ್ಗೆ ಗೊತ್ತಿದೆ ಆಬ್ವಿಯಸ್ಲಿ. ಸೊ ಆ ರೋಟೋ ಅನ್ನೋದು ಏನಂದರೆ, ಆ ಟೆಕ್ನಾಲಜಿ ಹೆಂಗೆ ಅಂದರೆ, ಒಂದು ದಿನದಲ್ಲಿ ಒಂದು 30 ಸೆಕೆಂಡಿಂದ ನಾವು ಒಂದು 50 ಸೆಕೆಂಡು 60 ಸೆಕೆಂಡು ಒಂದು ದಿನಕ್ಕೆ ಮಾಡ್ಬೋದು ಆ ರೋಟೋನ. ಅದರಲ್ಲೂ ಏನಂದರೆ ಒಂದು ವಿಶೇಷತೆ ನೀವು ನೋಡಿದಾಗ, ಈ ಸಿನಿಮಾದಲ್ಲಿ ಇರುವಂತಹ ಅಷ್ಟು ಲೈವ್ ಕ್ಯಾರೆಕ್ಟರ್ಸ್, ಅಂದರೆ ಬದುಕಿರುವಂಥವರೆಲ್ಲ ನಾರ್ಮಲ್ ಕಲರ್ ಪಿಕ್ಚರಲ್ಲಿ ಇರ್ತಾರೆ. ಬಟ್ ಇರುವಂಥ ಬೇರೆ ಗೋಸ್ಟ್ಗಳೇನಿರ್ತಾರೆ ಅವ್ರು ಕಂಪ್ಲೀಟ್ ಒಂದು ಸೇಪಿಯಾ ಮೂಡಲ್ಲಿ ಇರ್ತಾರೆ. ಅಂದರೆ ಕಂಪ್ಲೀಟ್ ಬೈ ಗೊತ್ತಾಗುತ್ತೆ ನಿಮಗೆ ಆ ಒಂದು ಫ್ರೇಮಲ್ಲಿ ನೋಡಿದ್ರೆ ಯಾರು ಲೈವು ಯಾರು ದೆವ್ವಗಳು ಅನ್ನೋದನ್ನ ಗೊತ್ತಾಗುತ್ತೆ. So for the first time I think, I don't know ಇದು ಅಟೆಂಪ್ಟ್ ಮಾಡಿದಾರ ಇಲ್ವೋ ಅಂತ.
ಬಟ್ ರೋಟೋ ಬಳಸಿದ್ದಾರೆ ಬೇರೆ ಬೇರೆ ಸಿನಿಮಾದಲ್ಲೂ.
ಹಾಂ, ಬಟ್ ಒಂದು ಸಿನಿಮಾದಲ್ಲಿ 70 ನಿಮಿಷ ರೋಟೋ ಮಾಡಿರೋದು I don't know, ನನಗೆ ಗೊತ್ತಿಲ್ಲ ಮಾಡಿಲ್ಲ ಅಂತ.
ಹಾಂ ಹಾಂ, okay okay okay.
ಆಮೇಲೆ ಕಂಪ್ಲೀಟ್ ಸಿನಿಮಾದಲ್ಲಿ ಆ ದೆವ್ವಗಳನ್ನ ಅದೇ ರೀತಿಲಿ ತೋರಿಸ್ಬೇಕು, ಆ ಒಂದು ಡಿಫ್ರೆನ್ಸಿಯೇಷನ್ನ ನಾವು ಕ್ಯಾರಿ ಮಾಡಬೇಕು ಅಂದ್ಬಿಟ್ಟು ರೋಟೋ ಮಾಡಿರೋದು. ದಟ್ ಹೇಳ್ದಾಗೆ ಒಂದು ದಿನಕ್ಕೆ ಅರ್ಧ ನಿಮಿಷ ಅಂದರೆ 70 ನಿಮಿಷಕ್ಕೆ. ಆ್ಯಂಡ್ ಇನ್ನೊಂದೇನು ಅಂದರೆ always there are some corrections. ಒಂದು ಇಂಡೋರಲ್ಲಿ ಒಂದು ರೋಟೋ ಫೀಲ್ ಕೊಟ್ಟಿರ್ತೀವಿ, ಔಟ್ಡೋರಲ್ಲಿ ಕೊಟ್ಟಿರ್ತೀವಿ. ಇದು ಗ್ರೀನ್ ಮ್ಯಾಟ್ ಮಾಡಿರುವಂಥ ರೋಟೋ ಅಲ್ಲ. ಸೊ ಹಾಗಾಗಿ it's even more difficult sir. ಬ್ಯಾಕ್ಗ್ರೌಂಡ್ಗೆ match ಮಾಡಿಕೊಂಡು ಮರ್ಜ್ ಆಗುತ್ತೆ, ಒಂದು ಇದು ಏನಂತಾರೆ ಫ್ಯೂಮ್ ಥರ ಬರೋದು, ಈ ಥರದ್ದೆಲ್ಲ there is technically lot of problems, but that took time, that took lot of time. Of course ನಮ್ಮ ಶೂಟಿಂಗ್ ಪ್ರೋಸೆಸ್ಸನ್ನು ಸ್ವಲ್ಪ ಬಿಟ್ಸ್ ಆ್ಯಂಡ್ ಪೀಸಸಲ್ಲಿ ಇದ್ದಿದ್ದಕ್ಕೆ ಸೆಟ್ ಹಾಕಬೇಕಾಗಿತ್ತು, ಅದು ಇದೆಲ್ಲ. ಆ್ಯಂಡ್ ಹೇಳಿದಾಗೆ ತುಂಬ ದೊಡ್ಡ ತಾರಾ ಬಳಗ ನಮ್ಮದ್ರಲ್ಲಿ, ಒಂದು 30-40 ಜನದ ಮೇಲಿದ್ದಾರೆ. ಸೆಕೆಂಡ್ ಹಾಫಲ್ಲಂತೂ ಒಂಥರ ಎಲ್ಲರೂ ಒಟ್ಟಿಗೆ ಇರ್ತೀವಿ.
140 minutes ಅಲ್ಲ ಹತ್ತತ್ರ ಕ್ಲೈಮ್ಯಾಕ್ಸ್.
ಹಾಂ, ನನಗೆಲ್ಲರೂ ಹೇಳಿದ್ದು ಕ್ಲೈಮ್ಯಾಕ್ಸ್ 20 ನಿಮಿಷ ಸೂಪರ್ ಅಂದರು. ನಾನು ಅಂದೆ ಅದು 40 ನಿಮಿಷ, 20 ನಿಮಿಷ ಅಲ್ಲ ಅಂತ. ಸೊ 20 ನಿಮಿಷ ಅನ್ಕೊಂಬಿಟ್ಟು ಅಷ್ಟು ಫಾಸ್ಟಾಗಿ ಹೋಗುತ್ತೆ ಅದು. ಸೊ 40 ಮಿನಿಟ್ಸ್ ಕ್ಲೈಮ್ಯಾಕ್ಸ್ ಮಾತ್ರ ನೋಡಿರೋರು ಹೇಳಿರೋದು. ಆ್ಯಂಡ್ ಸಾರಿ ಅಶೋಕ್ ಮಾಮ, ನಾನು ನಿಮಗೆ ಪಿಕ್ಚರ್ ತೋರಿಸಿಲ್ಲ. ನನಗೆ ಒಂದು ಕರೆಕ್ಟ್ ಫೀಡ್ಬ್ಯಾಕ್ ಬೇಕು ಅಂದ್ಬಿಟ್ಟು ಆಲ್ಮೋಸ್ಟ್ ಒಂದು 75ರಿಂದ 100 ಜನ, different walks of life, including ಒಬ್ಬ ಆಟೋ ಡ್ರೈವರಿಂದ ಹಿಡಿದು, ನನ್ನ ಮಗನ ಸ್ಕೂಲ್ ಪ್ರಿನ್ಸಿಪಲಿಂದ ಹಿಡಿದು, ಆಮೇಲೆ ನನ್ನ ಅಡ್ವೊಕೇಟ್ ಫ್ರೆಂಡ್ಸ್ ಇದ್ದಾರೆ ಅವರು, ಜನರಲ್ ಆಗಿ ಎಲ್ಲರದ್ದು ಫೀಡ್ಬ್ಯಾಕ್ ತೊಗೋಬೇಕು ಅಂದ್ಬಿಟ್ಟು ಒಂದು ಶೋ ಹಾಕಿದೆ. So I got that feedback, and special thanks to Sharan sir ನಾನು ಹೇಳಬೇಕು. ಯಾಕಂದರೆ ಶರಣ್ ಅವರು has always supported me, and ಅವರು ಮೊನ್ನೆ ನನಗೆ ಫೋನ್ ಮಾಡ್ಬಿಟ್ಟು ಹೇಳಿದ್ರು, ನಿಜವಾಗ್ಲೂ ನಿಮ್ಮ ಕ್ಲೈಮ್ಯಾಕ್ಸ್ ಬಗ್ಗೆ ತುಂಬ ಕೇಳ್ತಾ ಇದ್ದೀನಿ, I am very very eagerly waiting for the cinema ಅಂತ. ಯಾರು ಸರ್ ಹೇಳಿದ್ರು ಅಂತ. ಇಲ್ಲ ಇಲ್ಲ, ನೀವು ಅವತ್ತೊಂದು ಶೋ ಹಾಕಿದ್ರಂತೆ, ಅದರಲ್ಲಿ ನಮಗೆ ಪರಿಚಯದವರು ಒಂದಷ್ಟು ಬಂದು ಸೆಕೆಂಡ್ ಹಾಫ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂದರು. ಸೊ ಅಲ್ಲೂ ಒಂದು ಸ್ವಲ್ಪ ನಾನು ಹಾಂ ಸಮಾಧಾನ ಆಯಿತು.
ಯಾರೋ ಕೇಳಿದ್ರು ನಂಗೆ, ಇನ್ನೊಂದು 4 ದಿನ ಆದ್ಮೇಲೆ ಆಡಿಯೋ ಬಿಡ್ತೀನಿ ಅಂದ್ರಲ್ಲ, ಸೃಜನ್ ಆಡಿಯೋ ಕಂಪ್ನಿ ಓಪನ್ ಮಾಡಿದ್ರ ಅಂದ್ರು.
ಹಾಂ, ಅದು ಇವಾಗ ಸೃಜನ್ ಲೋಕೇಶ್ ಅಫಿಷಿಯಲ್ ಯೂಟ್ಯೂಬ್ ಚಾನಲಲ್ಲೇ ಶುರು ಆಗುತ್ತೆ. ಆ್ಯಂಡ್ ನನಗೆ ಒಂದು ಲೋಕೇಶ್ ಮ್ಯೂಸಿಕ್ ಅಂತ ಶುರು ಮಾಡಬೇಕು ಅಂತ ಆಸೆ ಇತ್ತು. ಸೊ GSTಯಿಂದನೇ ಅದಕ್ಕೆ ಒಂದು ನಾಂದಿ ಹಾಡೋಣ ಅಂದ್ಬಿಟ್ಟು ಶುರು ಮಾಡಿದ್ದೀವಿ. ಎಲ್ಲ ಒಂದು ಪ್ರಯತ್ನಗಳನ್ನು ಪಡೋಣ. ಸೊ ಅಪ್ಪನ ಹೆಸರಲ್ಲಿ ಮಾಡಿರೋದು ಯಾವತ್ತೂ ನನಗೆ ಇದಾಗಿಲ್ಲ. So Srujan Lokesh official YouTube channel, Lokesh productions ಅಡಿಯಲ್ಲೇ ಅದನ್ನು ರಿಟೈನ್ ಮಾಡಿಕೊಂಡು ನಾವು ಮಾಡ್ತಾ ಇದ್ದೀವಿ. And lot of companies are doing it ನಾವು. ಆಲ್ಮೋಸ್ಟ್ ಆಲ್ ಇವರು, they are retaining their audio rights. So ಇದು ಒಂದಿರಲಿ ನಮ್ಮಲ್ಲಿ, and probably I will start building up on my library. So ಅದು ಒಂದು ಪ್ರಯತ್ನ ಇದೆ.